ಎಲ್ಲ ನನ್ನ ರೈತ ಮಾನ್ಯರಿಗೆ ರೈತ ಸನ್ಯಾಸಿಯ ನಮಸ್ಕಾರಗಳು. ನೋಡಿ, ಇವತ್ತು ಗದ್ದೆ ಕೆಲ್ಸಕ್ಕೆ ಬಂದಿದ್ದೀವಿ. ಗದ್ದೆ ಬದ ಕಟ್ಟೋದು ಹೇಳ್ತಾರಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ದೇವರಣಿಲ್ವೇ, ನಾವು ಹಿಂಗೆ ಮಾಡ್ತಾ ಇರೋದಕ್ಕೆ ಹಿಂಗೆ ನಾವೆಲ್ಲ ಐಫೈ ಇಲ್ಲ ಏನಿಲ್ಲ, ಅದಕ್ಕೆ ಯಾರು ಹೆಣ್ಣು ಕೊಡಲ್ಲ ಏನೋ ಅಂತ ನಮ್ಗೆ ಗೊತ್ತಾಗೋಗಿದೆ. ದಯವಿಟ್ಟು ನೋಡಿ ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗದ್ದೆ ಕೆಲಸ ಅನ್ನೋದು ಈಜಿ ಕೆಲಸ ಅಲ್ಲ, ಎಷ್ಟು ಕಷ್ಟದ ಕೆಲಸ ಅಂತ ತೋರಿಸ್ತೀನಿ. ಬೆಳಗಿಂದ ಹಾಕಿದ್ದೀವಿ. ಬೆಳಗ್ಗೆ ಕರೆಕ್ಟಾಗಿ ಏಳು ಗಂಟೆಗೆ ಇದು ಆರು ಗಂಟೆಗೆ ಬಂದರು. ಇವಾಗ ಆರೇ ಹನ್ನೆರಡು ಗಂಟೆ, ಇನ್ನೂ ಊಟನೂ ಮಾಡಿಲ್ಲ, ತಿಂಡಿನೂ ಮಾಡಿಲ್ಲ, ಏನೂ ಇಲ್ಲ. ಒಟ್ಟಿಗೆ ಹೋಗಿ ಮಾಡ್ತೀವಿ ಒಟ್ಟೊಟ್ಟಿಗೆ, ನಮಗೇನು ಇದಿಲ್ಲ. ಅಲ್ಲಿ ಇಲ್ಲಿ ಕಸರತ್ತು ಮಾಡ್ತೀರಲ್ಲ, ಇಲ್ಲಿ ಬನ್ನಿ ನೋಡಿ ನಮ್ಮ ಬಾಡಿಗಳನ್ನ ಹೆಂಗಿದೆ ತೋರಿಸ್ತೀವಿ. ಪಾಪ ನಮ್ಮ ಹುಡುಗ ಇದ್ದಾನೆ, ಅವನಿಗೂ ತೋರಿಸ್ತೀನಿ. ಯಾ ನಲ್ವತ್ತೈದು ವರ್ಷ ಆಗಿದ್ದೀರಿ ಅವನಿಗೂ. ಹಿಂಗೆಲ್ಲ ನಾವು ಈ ಬಯಲ್ಗದ್ದೆ ಆಳು ಮೂಳು ಅಂತ ಮಾಡಿಕೊಂಡು ಇನ್ನೂ ಹೆಣ್ಣು ಸಿಗಲಿಲ್ಲ, ಲವ್ನೂ ಮಾಡಲಿಲ್ಲ, ಏನೂ ಮಾಡೋಕ್ಕೆ ಹೋಗಲಿಲ್ಲ. ಎಂಥ ವಿಪರ್ಯಾಸದಲ್ಲಿದ್ದೀವಿ ನೋಡಿ. ಬದ ಕಟ್ಟೋದು ಇವೆಲ್ಲ ನೀಟ್ ಮಾಡಿದ್ರೆ ಮಾತ್ರ ಭತ್ತ ಬೆಳೆಯೋಕ್ಕೆ ಸಾಧ್ಯ ಆಗಿರೋದು. ಇವತ್ತಿನ ಏನೇ ನೀವು ಟೆಕ್ನಾಲಜಿ ಇದ್ರೂ ಕೂಡ ಟೆಕ್ನಾಲಜಿಲಿ ಭತ್ತ ರಾಗಿ ಆಳು ಮೂಳು ಬೆಳೆದು ಹೊಟ್ಟೆ ತುಂಬಿಸ್ಕೊಳಕ್ಕಾಗಿಲ್ಲ, ದುಡ್ಡೊಂದು ಮಾಡ್ಬೋದು ಅಷ್ಟೇ. ನೋಡಿ ಹಿಂಗೆ ಮಡಿಕೋ ಹೋಗ್ಬೇಕು, ಹಿಂಗೆ
ಒಸಿ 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 ಅಪ್ಪರ ಅಪ್ಪರ ತೆಳೆ ತೆಳೆ ಅಪ್ಪರ ಆಮೇಲೆ ನೀರು
ಹಿಂಗೆ ನಿಧಾನಕ್ಕೆ ನೀಟಾಗಿ ಮಡಗಿ ಇದನ್ನ ನೀರಲ್ಲಿ ಸವರ್ಬೇಕು, ಅವಾಗ ಅದು ನೀಟ್ ಬರೋದು.
ತಗ ಅಂಬಲಿ ತಗಿ ತೆಗಿದ್ದೀನಿ ದೂರನೇ ತಗ ದೂರದಂತೆ ಹಂಗೆ ತೆಳಗೆ ಹಂಗೆ ತೆಳಗೆ ಹಂಗೆ.
ನೋಡಿ ಈ ಮಣ್ಣ ಯಾವ್ಯಾವ್ದೋ ಮಣ್ಣು ಮಡ್ಗಂಗಿಲ್ಲ ಇಲ್ಲವೇ, ಇದನ್ನು ಕ್ಲೀನಾಗಿರೋ ಮಣ್ಣು ಮಡಗಬೇಕು. ಹಾಂ,
ಒಸಿ ನೀನು ಹಂಗೆ ಹಿಂಗೆ ಮಾಡ್ತಿ.
ಈ ಥರ ಇದೆ. ಹಿಂಗೆಲ್ಲ ಮಾಡಿ ಇದನ್ನ, ಏಕೆಂದರೆ ನಾವು ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲ್ಲ. ತೋರಿಸ್ತೀನಿ ಬನ್ನಿ ಹೆಂಗೆ ಸವರ್ಬೇಕು, ಇದು ಹೆಂಗೆ ನೀಟ್ ಮಾಡಬೇಕು ಅಂತ. ಹಿಂಗೆಲ್ಲ ಗೊಜ್ಜಲ್ ಪಜ್ಜಲಲ್ಲಿ ನಾವೆಲ್ಲ ಇದ್ರೆ ಯಾವ ಎಣ್ಣೆ ಐಕ್ಲು ತಾನೇ ಒಪ್ಪರು. ಆದರೆ ಏನು ಮಾಡಿರಿ, ಈ ಗೊಜ್ಜೆನೇ ನಮ್ಮ ಸ್ವರ್ಗ, ಇದೇ ನಮ್ಮ ದೇವತೆ.
ಬಂತು.
ಈ ಭೂಮಿ ತಾಯಿ ಸೇವೆ ಮಾಡಿದ್ರೆ, ಈ ಪ್ರಕೃತಿ ಸೇವೆ ಮಾಡಿದ್ರೆ ನಮ್ಮ ಜೀವನ ಯಾವಾಗಲೂ ಒಳ್ಳೆತನದಲ್ಲಿದೆ. ಅದಕ್ಕೋಸ್ಕರ ನಾವೆಲ್ಲ ಇನ್ನೂ ಚೆನ್ನಾಗಿ ಗಟ್ಟುಮುಟ್ಟಿಯಾಗಿದ್ದೀವಿ. ಹಿಂಗೆ ಇನ್ನು ನೀಟಾಗಿ ಹಿಂಗೆ ಸವರ್ಬೇಕೀಗ.
ಹಾಂ ಅಪ್ಪ ಉಂಡು. ಹಾಂ ಅಪ್ರೆ ಅತ್ತ ಅಗ್ಲ ಮಾಡ್ಕೊಳ ನಡಕ್ಕೆ ಹಂಗೆ ಹಂಗೆ ಬರ್ಲಿ ಹಂಗೆ ಉಂಡು ಹಂಗೆ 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 ಅತ್ತ ಅಗ್ಲ ಮಾಡ್ಕೊಡ್ತಿ
ಆಗಲೇ ಏನು ಮಾಡಕ್ಕೆ ಸುಮ್ಮನಿಲ್ಲಲ್ಲ
ನೀನು. ಹ್ಞೂ ನೀನು ಹದಿನ ಹದಿನೈದು ಹಂಗೆ ದುಂಡಿಗೆ ಬರಲಿ ಅಂತ ನೀನು ಅತ್ತಿ ಒಂದು ಅಗ್ಲ ಮಾಡ್ತಿ ಒಂದು ಸಾಕಪ್ಪ.
ಹಂಗ
ಹಾಂ ನೀನು ಅತ್ತಿ ಅಗ್ಲ ಮಾಡ್ಬಾರ್ದು. ಹಂಗೆ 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 ಅಷ್ಟೇ ಅಷ್ಟೇ ಹಂಗೆ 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 ಬರ್ಲಿ ಹಂಗೆ ಹಾಂ ಹಂಗೆ ಹಂಗೆ ಹಾಂ ಹಾಂ ಹಂಗೆ ನೀನು ಅಂತ ಅಗ್ಲ ಮಾಡ್ಕೊಬಾರ್ದು. ಸ ಒಬ್ಬರು ಒಳಮಕ್ಕಿನ ನಮ್ಮ ನಮ್ಮ ಬರೀ ಮಣ್ಣು ಕೂಸ್ ಹಂಗೆ ಮಣ್ಣು ಹಂಗೆ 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 ಆ ಥರ ಬರಲಿ ಹಂಗೆ ಹಂಗೆ ಬರಲಿ ಹಂಗೆ ಅದಕ್ಕೆ ನೀರು ಹಚ್ಕೊ ಹಾಗೆ ಹಾಂ ಹಂಗೆ ಹಾಂ ಅಷ್ಟೇ ಹಂಗೆ.
ನೋಡಿ ಎಷ್ಟು ನೀಟ್ ಆಗ್ತಿದೆ ನೋಡ್ರಿ. ಎಲ್ಲ ನೀಟ್ ಮಾಡೋರೆ ಇನ್ನೂ ಈ ಥರದ ಇನ್ನೂ ನಾಲ್ಕು ಗದ್ದೆವೆ, ಹೆಚ್ಚು ಕಡಿಮೆ ಒಂದೊಂದು ಮೂರು ಮೂವತ್ತು ನಲ್ ನಲ್ವತ್ತು ಅಡಿ ಬರುತ್ತೆ ಒಂದೊಂದು ಬದ. ಇಂಥವು ಇನ್ನೂ ಮಣ್ಣ ಮಡಗಾದ್ಮೇಲೆ ಹಿಂಗೆ ನೀಟಾಗಿ ಸವರ್ಕೊಂಡು ಕ್ಲೀನಾಗಿ ಕಾಣೋ ಥರ ಮಾಡ್ತಾಯಿದ್ದೀವಿ ನೋಡಿ. ಅಲ್ಲಿ ಮೇಲ್ಗಡೆಯಿಂದ ಆ ತುದಿಯಿಂದ ಇಲ್ಲಿವರೆಗೂ ಆಲೇ ಹನ್ನೆರಡು ಗಂಟೆ ಆಗದೆ, ಬೆಳಗ್ಗೆ ಆರು ಗಂಟೆಲಿ ಬಂದವರು. ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ಪಾಪ ನಮ್ಮ ಐದುಂಗು ಕೂಡ ಎಲ್ಲೂ ಹೆಣ್ಣು ಸಿಗ್ತಾಯಿಲ್ಲ. ನಳ್ತಾವನೆ, ನಲ್ವತ್ತೈದು ವರ್ಷ ಆಗದೆ ಅವನಿಗೆ. ಹಾಂ, ಯಾರಿ ಸ್ವಾಮಿ ಬ ಎಲ್ಲ ಬೆಳೆದು ಕೊಡೋರು ನಾವು, ಬೆಳೆ ರೈತಂಗೆ ಹೆಣ್ಣಿಲ್ಲ ಅಂತ ಅಂದರೆ ಇನ್ನೇನು ಮಾಡೋದು ಹೋಗತ್ತಾಗೆ. ಎಣ್ಣೆ ಎತ್ತಿರೋರು ನೀವು ಯೋಚನೆ ಯೋಚನೆ ಮಾಡಬೇಕು. ಎಲ್ಲರೂ ಸಿಟಿಲಿರೋರು ಅವ್ರಿಗೆ ಇವ್ರಿಗೆ ಅಂತ ಕೊಟ್ಕೊಂಡೋದ್ರೆ ನೀವು ಮಣ್ಣು ತಿನ್ಬೇಕಾಗ್ತದೆ. ಈ ಮಣ್ಣಿನ ಮೇಲೆ ಪ್ಯಾಕ್ ಮಾಡ್ತೀವಿ ಬಿಡಿ ನಾವು. ಅಲ್ಲ ಕರ್ರಕ್ಕ, ನಿಮಗೆಲ್ಲ ಗೌರ್ಮೆಂಟಿಂದ ಈಗ ನಿನ್ನೆಯಿಂದ ಎರಡೆರಡು ಸಾವಿರ ಬಂದದೆ, ನಿಮ್ಗೇನು ಬಂದಿರೋದು ಫ್ರೀಯಾಗಿ ಮಾಡೋಕ್ಕೆ? ಹಾಂ, ಏನು ಫ್ರೀ ಕೊಟ್ಟಾರ? ಈಗ ಎರಡೆರಡು ಸಾವಿರ ಬಂದದೆ, ಅಕ್ಕಿ ಬಂದದೆ, ಮನೆ ಕರೆಂಟ್ ಕರೆಂಟ್ ಫ್ರೀ, ಮತ್ತೆ ಆಯಾದ್ ನಿಮ್ಮ ಕಡೆಯಿಂದ ಆಗಿರೋದು. ಹಾಂ ಹಾಂ, ಯಾವ ಅಕ್ಕನೂ ಇಲ್ಲ ಏನಿಲ್ಲ, ಮದ್ವೆ ಆಗ್ದಾನೆಯ ನಮ್ಗೆ ಯಾರು ಹೆಣ್ಣು ಕೊಟ್ಟಿಲ್ಲ ಅಂತ ನೋಡಿ ಹೆಂಗಾಗಿದೀವಿ. ಅವನ್ಗೆ ನಲ್ವತ್ತೈದು ವರ್ಷ ಇನ್ನೂ ಮದ್ವೆ ಆಗಿಲ್ಲ, ನಮ್ಗೆ ಮೂವತ್ತೈದು ವರ್ಷ. ನೀವೆಲ್ಲ ನಾಲ್ಕು ನಾಲ್ಕು ಹೆಣ್ಮಕ್ಳು ಇರ್ದಾನೆಯ, ಎಲ್ಲ ಗಂಡು ಮಕ್ಳು ಎತ್ಬಿಟ್ಟು ಹಿಂಗೆ ನೋಡಿಲೆ. ನೀವಾರೇ ಹೆಂಗೋ ಗದೆ ಕೆಲ್ಸಕ್ಕಾರು ಬಂದಿದ್ದೀರಿ. ನೆಕ್ಸ್ಟು ಹಾ ನಿಮ್ಮ ಹೆಣ್ಮಕ್ಳು ಕೂಡ ನೀವು ರೈತರು ಕೊಡ್ಬೇಕು ಅಂದಿರಾ?
ಯಾವ ಯಾರು ಒಪ್ಪಿದಾರಪ್ಪ?
ಯಾರಮ್ಮ? ಇನ್ನೂ ಯಾರೂ ಒಪ್ಪಿಲ್ಲ ನೋಡಿ. ಬದ ಈ ಥರ ಸತ್ತೆಲ್ಲ ಬೆಳೆದಿರುತ್ತೆ, ಇದನ್ನ ಯಾವ ಥರ ನೀಟಾಗಿ ಕಟ್ತೀವಿ ಅನ್ನೋದನ್ನ ತೋರಿಸ್ತೀವಿ. ಅದು ಆಯ್ತಾಯ್ತು, ಬೇಗ ಕೈಯಾಕೋ, ನಾನು ಇಲ್ಲಿ ಕಟ್ಟಿಲ್ವ ಇಲ್ಲಿ ನೋಡಿಲಿ. ಹಾಂ ಅಕ್ಕ ಅಕ್ಕವಲ್ಲ ಮಣ್ಣ ಆಯಿತು. ಪಾಪ ಹೊಟ್ಟೆ ಹಸಿತೈತೆ, ಊಟನೂ ಇಲ್ಲ ತಿಂಡಿನೂ ಇಲ್ಲ ಕರ್ರಿ ನಮಗೆ. ಹಾಂ, ಎಂಥ ವಿಪರ್ಯಾಸ ಆಗೋದು ನೋಡಿ. ಅಲ್ಲಿಂದ ಮಾಡ್ಕೊಬಂದಿದ್ದೀವಿ ಒಂದು ಇನ್ನೂರು ಮೀಟ್ರು ಅಲ್ಲಿಂದ ಬೆಳ್ ಬೆಳಗ್ಗೆ ಬಂದರು, ಇನ್ನಿದು ಮಾಡ್ತಾಯಿದ್ದೀವಿ. ಬಾ ಬೇಗ ಕುಮಾರ, ಇಲ್ಲಿ ನೋಡಿ ಹೆಂಗೆ ಕೈ ಕೆಸರಾದರೆ ಬಾಯಿ ಮೊಸರೆಂಬ ಗಾದೆ ಕೇಳಿಲ್ವಣ್ಣ ಅನ್ನಂಗಾಗದೆ ಪರಿಸ್ಥಿತಿ. ನೋಡದ ಏನೋ ಒಂದು ಮಾಡೋದ, ಏನು ಮಾಡೋಕ್ಕಾಗಲ್ಲ. ಅವರು ಬದುಕಕ್ಕೆ ಸಲುವಾಗಿ ನಾವು ರೈತ ಹಿಂಗೆ ಕಷ್ಟಪಡೋದು. ಈ ಬದ ಕಟ್ತೀವಿ, ಬದ ಕಟ್ಟಾದ್ಮೇಲೆ ಅದನ್ನ ಸವರೋದು, ನೀಟ್ ಮಾಡೋದು, ಇವೆಲ್ಲ ನೀಟ್ ಮಾಡೋದ್ರೇ ಭತ್ತ ಬೆಳೆಯೋಕ್ಕಾಗೋದು ನೋಡಿ. ಬದ ಕಟ್ಟೋದು ಕೂಡ ಸುಮ್ಮ ಸುಮ್ಮನೆ ಆಗಲ್ಲ ಎಲ್ಲವ. ಹಿಂಗೆ ಮಣ್ಣ ಏಕ ಮಡಿಕೊಂಡು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಮೊದಲೇ ಹೇಳಿಲ್ವ ಅಣ್ಣವರು. ಹಂಗೆ ಬಾಡೆ ಮೊದ್ಲೆಂಗಿತ್ತು, ಈಗ ನೀಟಾಗಿ ಕಟ್ಕೊಂಡು ಬಂದಿದ್ದಕ್ಕೆ ಹೆಂಗೆ ಕಾಣಿಸ್ತಿದೆ. ಹಾಂ, ಕಷ್ಟ ರೀ, ಭಾಳ ಕಷ್ಟ ರೈತನ ಜೀವನ ಅಧೋಗತಿಗೆ ಹೋಗ್ಬಿಟ್ಟಿದೆ, ಭಾಳ ಕಷ್ಟ ರೀ. ಹೇಳ್ತಾರೆ ಭಾಳ ಅಷ್ಟು ಈಜಿ ಅಲ್ಲ.
ರೈತರು ಸಂಸಾರ ಮಾಡತ್ತವಿಂದ ಹಿಡ್ದು ಕೆಲಸ ಮಾಡತ್ತವಿಂದ ಹಿಡ್ದು ಎಲ್ಲ ನೋಡ್ಬಿಟ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ನಮ್ಮ ಕಣ್ಣಲ್ಲಿ ರಕ್ತ ಬರುತ್ತೆ. ರಕ್ತ ಬಂದರೂ ತೋರ್ಸ್ಕೊಳಕ್ಕಾಗಲ್ಲ ನಾವು, ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ಮಣ್ಣು ಮಡಗಾದ್ಮೇಲೆ ಹಿಂಗೆ ನೀಟಾಗಿ ಸವರ್ಕೊಂಡು ಕ್ಲೀನಾಗಿ ಕಾಣೋ ಥರ ಮಾಡ್ತಾಯಿದ್ದೀವಿ ನೋಡಿ. ಅಲ್ಲಿ ಮೇಲ್ಗಡೆಯಿಂದ ಆ ತುದಿಯಿಂದ ಇಲ್ಲಿವರೆಗೂ ಆಲೇ ಹನ್ನೆರಡು ಗಂಟೆ ಆಗದೆ, ಬೆಳಗ್ಗೆ ಆರು ಗಂಟೆಲಿ ಬಂದವರು. ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ಪಾಪ ನಮ್ಮ ಐದುಂಗು ಕೂಡ ಎಲ್ಲೂ ಹೆಣ್ಣು ಸಿಗ್ತಾಯಿಲ್ಲ. ನಳ್ತಾವನೆ, ನಲ್ವತ್ತೈದು ವರ್ಷ ಆಗದೆ ಅವನಿಗೆ. ಹಾಂ, ಯಾರಿ ಸ್ವಾಮಿ ಬ ಎಲ್ಲ ಬೆಳೆದು ಕೊಡೋರು ನಾವು, ಬೆಳೆ ರೈತಂಗೆ ಹೆಣ್ಣಿಲ್ಲ ಅಂತ ಅಂದರೆ ಇನ್ನೇನು ಮಾಡೋದು ಹೋಗತ್ತಾಗೆ. ಎಣ್ಣೆ ಎತ್ತಿರೋರು ನೀವು ಯೋಚನೆ ಯೋಚನೆ ಮಾಡಬೇಕು. ಎಲ್ಲರೂ ಸಿಟಿಲಿರೋರು ಅವ್ರಿಗೆ ಇವ್ರಿಗೆ ಅಂತ ಕೊಟ್ಕೊಂಡೋದ್ರೆ ನೀವು ಮಣ್ಣು ತಿನ್ಬೇಕಾಯ್ತದೆ. ಈ ಮಣ್ಣಿನ ಮೇಲೆ ಪ್ಯಾಕ್ ಮಾಡ್ತೀವಿ ಬಿಡಿ ನಾವು. ಅಲ್ಲ ಕರ್ರಕ್ಕ, ನಿಮಗೆಲ್ಲ ಗೌರ್ಮೆಂಟಿಂದ ಈಗ ನಿನ್ನೆಯಿಂದ ಎರಡೆರಡು ಸಾವಿರ ಬಂದದೆ. ನಿಮ್ಗೇನು ಬಂದಿರೋದು ಫ್ರೀಯಾಗಿ ಮಾಡೋಕ್ಕೆ?
ಫ್ರೀ ಕೊಟ್ಟವ್ರೆ, ಏನ್ ಫ್ರೀ ಕೊಟ್ಟವ್ರೆ?
ಹಾಂ, ಏನು ಫ್ರೀ ಕೊಟ್ಟಾರ? ಈಗ ಎರಡೆರಡು ಸಾವಿರ ಬಂದದೆ, ಅಕ್ಕಿ ಬಂದದೆ, ಮನೆ ಕರೆಂಟ್ ಕರೆಂಟ್ ಫ್ರೀ.
ಸಾವಿರ ಬಂದ್ರೆ ಎರಡ್ ಸಾವಿರ ಕರೆಂಟ್ ಫ್ರೀ, ಬರೀ ಹೆಂಗಸ್ರಿಗೆ ಫ್ರೀ ಇಲ್ಲ, ಗಂಡಸ್ರಿಗೂ ಸೇರ್ಸೆ ಫ್ರೀ.
ಮತ್ತೆ ಆಯಾದ್ ನಿಮ್ಮ ಕಡೆಯಿಂದ ಆಗಿರೋದು.
ಬಸ್ ಚಾರ್ಜ್ ಫ್ರೀ ಆದ್ರೆ ಬರೀ ಹೆಂಗಸ್ರಿಗೆ ಅಲ್ಲ, ಗಂಡಸ್ರಿಗೂ ಎಲ್ಪು.
ಹಾಂ ಹಾಂ, ಯಾವ ಅಕ್ಕನೂ ಇಲ್ಲ ಏನಿಲ್ಲ, ಮದ್ವೆ ಆಗ್ದಾನೆಯ ನಮ್ಗೆ ಯಾರು ಹೆಣ್ಣು ಕೊಟ್ಟಿಲ್ಲ ಅಂತ ನೋಡಿ ಹೆಂಗಾಗಿದ್ದೀವಿ. ಅವನಿಗೆ ನಲ್ವತ್ತೈದು ವರ್ಷ ಇನ್ನೂ ಮದ್ವೆ ಆಗಿಲ್ಲ, ನಮಗೆ ಮೂವತ್ತೈದು ವರ್ಷ. ನೀವೆಲ್ಲ ನಾಲ್ಕು ನಾಲ್ಕು ಹೆಣ್ಮಕ್ಳು ಇರ್ದಾನೆಯ, ಎಲ್ಲ ಗಂಡು ಮಕ್ಳು ಎತ್ಬಿಟ್ಟು ಹಿಂಗೆ ನೋಡಿಲೆ. ನೀವಾರೇ ಹೆಂಗೋ ಗದೆ ಕೆಲ್ಸಕ್ಕಾರ ಬಂದಿದ್ದೀರಿ. ನೆಕ್ಸ್ಟು
ಆ ನಂಬರು ಅವ್ರದ್ದಿಲ್ಲ ಅಣ್ಣ, ನನ್ನದೇ ನಂಬರ್.
ಹಾಂ, ನಿಮ್ಮ ಹೆಣ್ಮಕ್ಳು ಕೂಡ ನೀವು ರೈತರು ಕೊಡ್ಬೇಕು ಅಂದಿರಾ?
ಯಾವ ಯಾರು ಒಪ್ಪಿದಾರಪ್ಪ?
ಹಾಂ, ಅದೇ ಇವರವ ಹಾಕ್ಬೇಕಂತಲ್ಲ.
ಯಾರಮ್ಮ? ಇನ್ನೂ ಯಾರೂ ಒಪ್ಪಿಲ್ಲ. ಗಾಡಿ ಮೊದ್ಲೆಂಗಿತ್ತು, ಈಗ ನೀಟಾಗಿ ಕಟ್ಕೊಂಡು ಬಂದಿದ್ದಕ್ಕೆ ಹೆಂಗೆ ಕಾಣಿಸ್ತಿದೆ. ಹಾಂ, ಕಷ್ಟ ರೀ, ಭಾಳ ಕಷ್ಟ. ರೈತನ ಜೀವನ ಅಧೋಗತಿಗೆ ಹೋಗ್ಬಿಟ್ಟಿದೆ, ಭಾಳ ಕಷ್ಟ ರೀ. ಹೇಳ್ತಾರೆ ಭಾಳ ಅಷ್ಟು ಈಜಿ ಅಲ್ಲ. ರೈತರು ಸಂಸಾರ ಮಾಡತ್ತವಿಂದ ಹಿಡ್ದು ಕೆಲಸ ಮಾಡತ್ತವಿಂದ ಹಿಡ್ದು ಎಲ್ಲ ನೋಡ್ಬಿಟ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ನಮ್ಮ ಕಣ್ಣಲ್ಲಿ ರಕ್ತ ಬರುತ್ತೆ. ರಕ್ತ ಬಂದರೂ ತೋರ್ಸ್ಕೊಳಕ್ಕಾಗಲ್ಲ ನಾವು, ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ಏನು ಮಾಡೋಕ್ಕಾಗಲ್ಲ.